ಎಲ್ರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಧಾತುಗಳ ಎಲೆಕ್ಟ್ರಾನಿಕ್ ವಿನ್ಯಾಸ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಕೆಲವೊಂದು ಧಾತುಗಳ ಬಗ್ಗೆ. ಫಸ್ಟ್ ಬಂದುಬಿಟ್ಟು ಧಾತುಗಳ ವಿಧಗಳು, ಅಂದರೆ ಕಾಲಮು ಯಾವ ರೀತಿಯಾಗಿ ಇದು ಮಾಡ್ಬೇಕು ನೋಡಿರಿ. ಧಾತುಗಳ ವಿಧಗಳು, ಆಮೇಲೆ ಧಾತುಗಳ ಯಾವ್ಯಾವು, ಆನಂತರ ಪರಮಾಣು ಸಂಖ್ಯೆ, ನೆಕ್ಸ್ಟು ವಿವಿಧ ಕವಚದಲ್ಲಿರುವಂಥ ಎಲೆಕ್ಟ್ರಾನ್ ಸಂಖ್ಯೆ. ಫಸ್ಟು ಧಾತುಗಳನ್ನು ಎಷ್ಟು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ ಅಂದ್ರೆ ಮೂರು ವಿಧ. ಒಂದನೇದು ಜಡ ಅನಿಲ, ಎರಡನೇದು ಲೋಹಗಳು, ಮೂರನೇದು ಅಲೋಹಗಳಾಗಿ ವಿಂಗಡಣೆ ಮಾಡ್ತೀವಿ. ಫಸ್ಟು ಜಡ ಅನಿಲದಲ್ಲಿ ಯಾವ್ದ್ಯಾವ್ದು ತೊಗೊತೀವಿ ಅಂದ್ರೆ ಹೀಲಿಯಮ್ಮು, ನಿಯಾನು, ಆರ್ಗಾನ್. ಹೀಲಿಯಂ ಪರಮಾಣು ಸಂಖ್ಯೆ ಎಷ್ಟು? ಎರಡು. ಫಸ್ಟ್ ಕೆ ಕವಚದಲ್ಲಿ ಅದು ಏನಾಗ್ತದಂದ್ರೆ ಎರಡು ಎಲೆಕ್ಟ್ರಾನ್ಗಳು ಸೆಟ್ ಆಗ್ತಾವೆ. ನೆಕ್ಸ್ಟು ನಿಯಾನ್, ಇದ್ರ ಪರಮಾಣು ಸಂಖ್ಯೆ ಎಷ್ಟಪ್ಪ ಅಂದರೆ ಹತ್ತು. ಕೆ ಕವಚದಲ್ಲಿ ಎರಡು, ಆಮೇಲೆ ಎಲ್ ಕವಚದಲ್ಲಿ ಎಂಟು, ಟೋಟಲ್ ಹತ್ತಾದವು. ಅದೇ ಥರ ಆರ್ಗಾನ್ ಪರಮಾಣು ಸಂಖ್ಯೆ ಹದಿನೆಂಟು, ಕೆ ಕವಚದಲ್ಲಿ ಎರಡು, ಎಲ್ ಕವಚದಲ್ಲಿ ಎಂಟು, ಎಮ್ ಕವಚದಲ್ಲಿ ಎಂಟು, ಅಂದರೆ ಎಂಟು ಎಂಟು ಹದಿನಾರು, ಎರಡು ಹದಿನೆಂಟು, ಟೋಟಲು ಹದಿನೆಂಟಾದವು. ನೆಕ್ಸ್ಟು ಬಂದುಬಿಟ್ಟು ಲೋಹಗಳು. ಇದರಲ್ಲಿ ಅಷ್ಟು ಫುಲ್ ಎಕ್ಸ್ಪ್ಲೇನ್ ಮಾಡಲ್ಲ ನಾನು, ಸೋಡಿಯಂ ಮತ್ತು ಕ್ಲೋರಿನ್ದು ಫುಲ್ ಡೀಟೇಲ್ ಆಗಿ ಹೇಳ್ಕೋತಾ ಹೋಗ್ತೀನಿ. ಫಸ್ಟು ಸೋಡಿಯಂದು ಪರಮಾಣು ಸಂಖ್ಯೆ ಎಷ್ಟಿದೆ ಅಂದರೆ ಹನ್ನೊಂದು. ಇಲ್ಲಿ ಕೆ ಕವಚದಲ್ಲಿ ಎರಡು, ಎಲ್ ಕವಚದಲ್ಲಿ ಎಂಟು, ಎಮ್ ಕವಚದಲ್ಲಿ ಎಷ್ಟಂದರೆ ಒಂದು, ಅಂದರೆ ಟೋಟಲ್ ಹನ್ನೊಂದಾಯಿತು. ಅದೇ ಥರ ಮೆಗ್ನೀಷಿಯಂ ಪರಮಾಣು ಸಂಖ್ಯೆ ಹನ್ನೆರಡು, ಕೆ ಕವಚ ಎರಡು, ಎಲ್ ಎಂಟು, ಎಮ್ ಕವಚದಲ್ಲಿ ಎರಡು. ನೆಕ್ಸ್ಟು ಅಲ್ಯೂಮಿನಿಯಂ ಪರಮಾಣು ಸಂಖ್ಯೆ ಹದಿಮೂರು, ಇಲ್ಲಿ ಕೆ ಕವಚದಲ್ಲಿ ಎರಡು, ಎಲ್ ಕವಚದಲ್ಲಿ ಎಂಟು, ನೆಕ್ಸ್ಟು ಎಮ್ ಕವಚದಲ್ಲಿ ಮೂರು. ನೆಕ್ಸ್ಟು ಪೊಟ್ಯಾಷಿಯಮ್ದು ಪರಮಾಣು ಸಂಖ್ಯೆ ಹತ್ತೊಂಬತ್ತು, ಕ್ಯಾಲ್ಸಿಯಂ ಪರಮಾಣು ಸಂಖ್ಯೆ ಇಪ್ಪತ್ತು. ಇಲ್ಲಿ ನೋಡಿರಿ ಯಾವ ರೀತಿಯಾಗಿ ಡಿಸ್ಟ್ರಿಬ್ಯೂಟ್ ಆಗಿದ್ದಾವೆ ನೋಡಿರಿ ಎಲೆಕ್ಟ್ರಾನ್ಗಳು. ನೋಡಿರಿ ಇಲ್ಲಿ ಫುಲ್ ಇಂಪಾರ್ಟೆಂಟ್ ಇರೋದು ಯಾವುದಂದ್ರೆ ಸೋಡಿಯಂ, ಸೋಡಿಯಮ್ದು ತೊಗೊಳ್ಳೋಣ. ಈ ಸೋಡಿಯಮ್ದು ಪರಮಾಣು ಸಂಖ್ಯೆ ಎಷ್ಟೈತಂದರೆ ಹನ್ನೊಂದು ಐತಿ. ಇಲ್ಲಿ ಕೆ ಕವಚದಲ್ಲಿ ಎರಡು, ಎಲ್ ಕವಚದಲ್ಲಿ ಏನಾಗ್ತದಂದ್ರೆ ಎಂಟು ಎಲೆಕ್ಟ್ರಾನ್ಗಳು. ಆದರೆ ಇಲ್ಲಿ ಒಂದೇ ಒಂದು ಎಲೆಕ್ಟ್ರಾನ್ ಉಳಿತದೆ, ಅದು ಎಮ್ ಕವಚದಲ್ಲಿ ನೋಡ್ಬೋದು. ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ ನೋಡಿರಿ. ಸೋಡಿಯಮ್ಮು ಪರಮಾಣು ಸಂಖ್ಯೆ ಅಂದ್ರೆ ತನ್ನ ಹೊರ ಕವಚದಲ್ಲಿ ಏನಾಗ್ತದೆ ಅಂದ್ರೆ ಒಂದೇ ಒಂದು ಎಲೆಕ್ಟ್ರಾನ್ ಹೊಂದಿರೋದನ್ನು ಕಾಣ್ತೀವಿ ಇಲ್ಲಿ ನೋಡಿರಿ. ಅಂದರೆ ಇದು ಏನಾಗ್ತದೆ, ಒಂದು ವೇಳೆ ಈ ಕವಚದಿಂದ ಎಲೆಕ್ಟ್ರಾನ್ ಕಳೆದುಕೊಂಡ್ರೆ ಆ ಒಂದು ಎಲೆಕ್ಟ್ರಾನ್ ಎಲ್ಲಿಗೆ ಬರ್ತದಪ್ಪ ಅಂದರೆ ಎನ್ ಕವಚಕ್ಕೆ ಬರುತ್ತೆ. ಇದು ಎನ್ ಕವಚ ಏನಾಗ್ತದೆ, ಹೊರ ಕವಚ ಆಗ್ತದೆ.
ಆದಾಗೂ ಕೂಡ ಬೀಜ ಕೇಂದ್ರದಲ್ಲಿ ಏನಾಗಿರ್ತವಂದ್ರೆ ಹನ್ನೊಂದು ಎಲೆಕ್ಟ್ರಾನ್ ಹನ್ನೊಂದು ಪ್ರೋಟಾನ್ಗಳ ಸಂಖ್ಯೆ ಇರುತ್ತೆ. ಆದರೆ ಎಲೆಕ್ಟ್ರಾನ್ಗಳ ಸಂಖ್ಯೆ ಇಲ್ಲಿ ಏನಾಗ್ತದಂದ್ರೆ ಹತ್ತಾಗ್ತವೆ. ಯಾಕಂದ್ರೆ ಇಲ್ಲಿರುವಂಥ ಒಂದು ಎಲೆಕ್ಟ್ರಾನ್ ಏನಾಗ್ತ ಏನಾಗ್ತದಂದ್ರೆ ಈ ಕಡೆ ಶಿಫ್ಟ್ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ಏನಾಗ್ತಾವು, ಎಲೆಕ್ಟ್ರಾನ್ಗಳ ಸಂಖ್ಯೆ ಹತ್ತಾಗ್ತವು. ಅದೇ ಥರನಾಗಿ ಇಲ್ಲಿ ನೋಡ್ರಿ, ಅಲೋಹದಲ್ಲಿ ನೈಟ್ರೋಜನ್ ಪರಮಾಣು ಸಂಖ್ಯೆ ಎಷ್ಟಿದೆಯಪ್ಪ ಅಂದರೆ ಏಳು. ಫಸ್ಟು ಕೆ ಕವಚದಲ್ಲಿ ಎರಡು, ಎಲ್ ಕವಚದಲ್ಲಿ ಐದು. ಅದೇ ಥರ ಆಕ್ಸಿಜನ್ ಪರಮಾಣು ಸಂಖ್ಯೆ ಎಂಟು, ಫ್ಲೋರಿನ್ ಒಂಬತ್ತು, ಫಾಸ್ಫರಸ್ ಹದಿನೈದು, ಸಲ್ಫರ್ ಹದಿನಾರು. ಕ್ಲೋರಿನ್ ಪರಮಾಣು ಸಂಖ್ಯೆ ನೋಡೋಣ ಇಲ್ಲಿ ಎಷ್ಟೈತಪ್ಪ ಅಂದ್ರೆ ಹದಿನೇಳು ಐತಿ. ಇಲ್ಲಿ ಕೆ ಕವಚದಲ್ಲಿ ಎರಡು, ಎಲ್ ಕವಚದಲ್ಲಿ ಎಂಟು, ಎಮ್ ಕವಚದಲ್ಲಿ ಏನಾಗಿದೆ ಅಂದರೆ ಏಳು ಎಲೆಕ್ಟ್ರಾನ್ಗಳಾಗಿ. ಹೌದಾ? ಒಂದು ವೇಳೆ ಇದು ಏನಾಗ್ತದಪ್ಪ ಅಂದ್ರೆ ಆಗಲೇ ಸೋಡಿಯಮ್ದು ಹೇಳಿದ್ನಲ್ಲ ಸೋಡಿಯಮ್ದು ಹೇಳಿದ್ನಲ್ಲ ಅಲ್ಲಿ ಏನಾಗಿತ್ತು ಅಂದರೆ ಒಂದು ಎಲೆಕ್ಟ್ರಾನ್ ಏನಾಯಿತು ಕಳ್ಕೊಂಡು ಯಾವುದಕ್ಕೆ ಎನ್ ಕವಚಕ್ಕೆ ಬಂತು. ಇಲ್ಲಿ ಏನಾಗ್ಯದಪ್ಪ ಅಂದರೆ ಇದು ಅಷ್ಟಕ ವಿನ್ಯಾಸ ರೆಡಿ ಆಗ್ಬೇಕಾದ್ರೆ ಇದಕ್ಕೊಂದು ಒಂದು ಒಂದೇ ಎಲೆಕ್ಟ್ರಾನ್ ಕಡಿಮೆ ಬಿದ್ದು, ಒಂದು ವೇಳೆ ಸೋಡಿಯಮ್ ಕ್ಲೋರಿನ್ ಜೊತೆಗೆ ವರ್ತಿಸ್ತೆ ಅಂದ್ರೆ ಕೂಡಿತಂದ್ರೆ ಏನಾಗ್ತದೆ, ಆ ಒಂದು ಎಲೆಕ್ಟ್ರಾನ್ ಇದನ್ನ ಇಸ್ಕೊಂಡ್ಬಿಡ್ತದೆ. ಯಾವುದು? ಕ್ಲೋರಿನ್. ನೋಡಿರಿ, ಸುಮ್ಮನೆ ಇರಲ್ಲ ಅದು, ಯಾಕಂದ್ರೆ ಅದಕ್ಕೊಂದು ಎಲೆಕ್ಟ್ರಾನ್ ಕಡಿಮೆ ಬಿದ್ದುಬಿಟ್ಟದ. ಅದ್ರ ಜೋಡಿ ವರ್ತಿಸಿ ಏನು ಮಾಡುತ್ತೆ ಅಂದ್ರೆ ಆ ಒಂದು ಎಲೆಕ್ಟ್ರಾನ್ ಏನು ಮಾಡ್ತದೆ ಅಂದ್ರೆ ಅವಾಗ ಏನಾಗ್ತದೆ, ಇದು ಸೋಡಿಯಂ ಒಂದು ಎಲೆಕ್ಟ್ರಾನ್ ಕಳ್ಕೊ ಕಳ್ಕೊಂತಂದ್ರೆ ಆ ಒಂದು ಎಲೆಕ್ಟ್ರಾನ್ ಇಲ್ಲಿ ಶಿಫ್ಟ್ ಆಯ್ತಂದ್ರೆ ಇದು ಅಷ್ಟಕ ವಿನ್ಯಾಸ ರಚನೆ ಆಗ್ತದೆ. ಕ್ವಶನ್ಸು ಕೇಳ್ತಾರೆ, ಯಾವ ಥರ ಕೇಳ್ತಾರಂದರೆ ಸೋಡಿಯಮ್ಮು ಮತ್ತು ಕ್ಲೋರಿಂದು ಎಲೆಕ್ಟ್ರಾನಿಕ್ ಚುಕ್ಕೆ ವಿನ್ಯಾಸನ ಬರೀರಿ ಅಂತ ಹೇಳ್ತಾರೆ. ನೋಡ್ರಿ, ಆಗಲೇ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ಅದೇನೇ ನೋಡಿರಿ. ಸೋಡಿಯಂ ಪರಮಾಣು ಸಂಖ್ಯೆ ಎಷ್ಟಿತ್ತಪ್ಪ ಅಂದರೆ ಹನ್ನೊಂದಿತ್ತು. ಫಸ್ಟ್ ಕೆ ಕವಚದಲ್ಲಿ ಎರಡು, ಎಲ್ ಕವಚದಲ್ಲಿ ಎಂಟು, ಎಮ್ ಕವಚದಲ್ಲಿ ಒಂದು. ಇದೇನು ಮಾಡ್ತದೆ ಅಂದ್ರೆ ಇಲ್ಲಿ ಲಾಸ್ಟಿಗೆ ಏನು ಮಾಡ್ತದೆ, ಒಂದು ಎಲೆಕ್ಟ್ರಾನ್ ಕಳ್ಕೊತದೆ. ಹೌದಾ? ಅಂದರೆ ಒಂದು ಎಲೆಕ್ಟ್ರಾನ್ ಕಳ್ಕೊಂತಂದ್ರೆ N A plus plus electron. ಇಲ್ಲಿ ನೋಡಿರಿ, ಇಲ್ಲಿ ಏನಾಗ್ತದೆ, ಒಂದು ಎಲೆಕ್ಟ್ರಾನ್ನ ಕಳ್ಕೊತದೆ ಇಲ್ಲಿ. ನೆಕ್ಸ್ಟು ಸೋ ಕ್ಲೋರಿನ್ ತೊಗೊಳ್ಳೋಣ. ಕ್ಲೋರಿನ್ದು ಎಷ್ಟೈತಪ್ಪ ಅಂದ್ರೆ ಪರಮಾಣು ಸಂಖ್ಯೆ ಹದಿನೇಳು ಐತಿ. ಇಲ್ಲಿ ನೋಡಿರಿ, ಎರಡು ಕೆ ಕವಚದಾಗ ಎರಡು, ಎಮ್ ಕವಚದಾಗ ಎಲ್ ಕವ ಸಾರಿ ಎಲ್ ಕವಚದಾಗ ಎಂಟು, ಎಮ್ ಕವಚದಾಗ ಏಳು. ಇಲ್ಲಿ ಏನಾಗ್ತದಂದ್ರೆ ಒಂದು ಎಲೆಕ್ಟ್ರಾನ್ ಕಡಿಮೆ ಇರ್ತದೆ, ಆದರೆ ಇದು ಇಲ್ಲಿಂದ ಕಸ್ಕೊಂಡ್ಬಿಡ್ತದೆ ಇದು. ಇಲ್ಲಿ ನೋಡಿರಿ, ಇಲ್ಲಿ ಕಸ್ಕೊಂತದಲ್ಲ ಅಂದ್ರೆ ಇಲ್ಲಿ ನೋಡಿರಿ ಎರಡು ಎಂಟು, ಇಲ್ಲಿಂದ ಒಂದು ಎಲೆಕ್ಟ್ರಾನ್ ಇದು ಕಳ್ಕೊಂಡ್ಬಿಡ್ತದೆ. ಆ ಒಂದು ಎಲೆಕ್ಟ್ರಾನ್ ಇದು ಕಸ್ಕೊಂಡು ಏನು ಮಾಡ್ತದೆ ಅಂದ್ರೆ ತಂದು ಪೂರ್ತಿ ಮಾಡ್ಕೊಂಡ್ಬಿಡ್ತದೆ. ಇಲ್ಲಿ ನೋಡಿರಿ, ಕರೆಕ್ಟಾಗಿ ಆಗೈತಿ ಇಲ್ಲಿ ನೋಡಿರಿ. ಇದು ಇಲ್ಲಿ ಫ ಅಲ್ಲಿ ಏನು ನೋಡಿದಾಗ ಏನಾಗೈತೆ ಅಂದ್ರೆ ಎಂಟು ಏಳು ಇದ್ದು ಎಲ್ಲಿ ಎಮ್ ಕವಚದಾಗ. ಇದು ಏನು ಮಾಡ್ತದಂದ್ರೆ ಕಸ್ಕೊಂಡು ತಂದು ಪೂರ್ತಿ ಮಾಡ್ಕೊತದ. ಯಾವುದು? ಕ್ಲೋರಿನು.
ನೋಡಿರಿ, ಇಲ್ಲಿ ಚುಕ್ಕಿ ವಿನ್ಯಾಸ ಸೋಡಿಯಮ್ಮು ಪ್ಲಸ್ ಇಲ್ಲಿ ಕ್ಲೋರಿನ್ ಎಷ್ಟಾಗ್ತಾವೆ ನೋಡ್ರಿ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಹೌದಾ? ಲಾಸ್ಟಿಗೆ ಎಮ್ ಕವಚದಾಗ ಎಷ್ಟಿದ್ದುವಪ್ಪ ಅಂದ್ರೆ ಅಲ್ಲಿ ಏಳು ಇದ್ದು ಎಲೆಕ್ಟ್ರಾನು, ಒಂದು ಕಡಿಮೆ ಬಿದ್ದಿತ್ತು ಅದಕ್ಕೆ. ಅದೇನು ಮಾಡ್ತ ಅದು ಇದು ಕ್ಲೋರಿನ್ ಏನು ಮಾಡ್ತದೆ, ಇದ್ರಾಗಿಂದ ಒಂದು ಕಸ್ಕೊಂಡ್ಬಿಡ್ತದೆ. ಇಲ್ಲಿ ನೋಡಿರಿ, ಎನ್ ಎ ಪ್ಲಸ್ ನೋಡಿರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇಲ್ಲೊಂದು ಕಸ್ಕೊತದೆ, ಸೋಡಿಯಮ್ದು ಅಲ್ಲಿಂದ ಕಸ್ಕೊತದೆ. ಕಸ್ಕೊಂಡಾಗ ಏನಾಗ್ತದೆ ಅಂದ್ರೆ ಎಂಟಾಗ್ತಾವು ಇಲ್ಲಿ. ಅಂದರೆ ಇದು ಕ್ಲೋರೈಡ್ ಋಣ ಏನಾಗ್ತದೆ, ಇಸ್ಕೊಂಡಿರೋದು ಕಳ್ಕೊಂಡಿರೋದು ಸೋಡಿಯಂ ಏನಾಗ್ತದೆ ಅಂದರೆ ಧನ ಅಯಾನ ಆಗ್ತದೆ. ಇಂದಿನ ಒಂದು ತರಗತಿ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಬಟ್ ಈ ಒಂದು ತರಗತಿದು ನಾನು ನೋಟ್ಸ್ ಶಾರ್ಟ್ ನೋಟ್ಸ್ ಮಾಡಿರಲಿಲ್ಲ. ಬುಕ್ಸಲ್ಲಿ ಇರೋದನ್ನೇ ನಾನು ಏನು ಮಾಡಿದೆ ಅಂದರೆ ಎಕ್ಸ್ಪ್ಲೈನ್ ಮಾಡ್ಕೊತ ಹೋದೆ. ಅದನ್ನೇ ನೀಟಾಗಿ ಕೇಳ್ತಾ ಹೋಗ್ರಿ, ಅರ್ಥ ಆಗುತ್ತೆ.